ವಿಡಿಯೋದಲ್ಲಿ ಶುದ್ಧ ದೇಹಗಳು ನಕಾರಾತ್ಮಕ ಆತ್ಮಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ? ಇಲ್ಲಿ ತಿಳಿಬೇಕಾದ ವಿಷಯ ಯಾವುದು? ಶುದ್ಧ ದೇಹಗಳು ಅಂತ ಹೇಳ್ತಾ ಇದ್ದೇನೆ. ಶುದ್ಧ ದೇಹಗಳು ಅಂದ್ರೆ ಯಾರು? ಯಾರು ತನ್ನನ್ನು ತಾನು ಶುದ್ಧೀಕರಿಸಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಒಳ್ಳೆ ಆಚರಣೆಗಳನ್ನ ಮಾಡ್ತಾ ಇದ್ದಾರೆ, ಉತ್ತಮವಾದಂಥ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಉತ್ತಮವಾದಂಥ ಕಾರ್ಯ ಏನು? ತನ್ನ ಕರ್ಮಗಳ ಶುದ್ಧತೆಗೆ ಸುಳ್ಳು ಹೇಳೋದಿಲ್ಲ, ಮೋಸ ಮಾಡೋದಿಲ್ಲ, ತೊಂದರೆ ಕೊಡೋದಿಲ್ಲ, ವಂಚನೆ ಮಾಡೋದಿಲ್ಲ, ಆಲಸ್ಯ ಮಾಡೋದಿಲ್ಲ, ಜವಾಬ್ದಾರಿಯಿಂದ ಮುಕ್ತರಾಗೋದಿಲ್ಲ. ಎಲ್ಲಾ ಜವಾಬ್ದಾರಿಗಳನ್ನ ಸರಿಯಾಗಿ ನಿರ್ವಹಿಸೋದು, ಸರಿಯಾದ ರೀತಿಯಾಗಿ ಮಾತನಾಡ್ತಕ್ಕಂಥದ್ದು, ಸರಿಯಾದ ರೀತಿಯಾಗಿ ತನ್ನ ಪೋಷಣೆ ಹೇಗೆ ಗಮನಿಸ್ತೀರೋ ಹಾಗೆ ಇತರರ ಬಗ್ಗೆ ಕೂಡ ಗಮನ ಇರ್ತಕ್ಕಂಥದ್ದು, ಅಥವಾ ಅವರನ್ನ ಪಾಡಿ ಅವ್ರ ಪಾಡಿಗೆ ಅವರನ್ನು ಬಿಡ್ತಕ್ಕಂಥದ್ದು. ಅಂದ್ರೆ ಒಳ್ಳೆಯ ನಡತೆಯನ್ನ ಆಚರಣೆ ಮಾಡ್ತಕ್ಕಂಥವ್ರಿದ್ರೆ ಅವರು ಕೂಡ ಶುದ್ಧ ಆಗ್ತಾ ಇರ್ತಾರೆ. ಅವರು ಧ್ಯಾನದಲ್ಲಿ ಏನ್ ಕೂರ್ಬೇಕು, ಪೂಜೆಯನ್ನೇ ಮಾಡ್ಬೇಕು, ಪ್ರಾರ್ಥನೆಯನ್ನೇ ಮಾಡ್ಬೇಕಂತ ಏನಿಲ್ಲ. ಬದಲಿಗೆ ಒಳ್ಳೆ ಆಚರಣೆಗಳ ಮಾಡುವುದರ ಕಾರಣದಿಂದಲೂ ಕೂಡ ಕರ್ಮಗಳೇನಿರ್ತಾವೆ, ಅಶುದ್ಧ ಕರ್ಮಗಳು, ಅವು ಕಳೆದು ಹೋಗ್ತಾ ಹೋಗ್ತಾವೆ, ಮನುಷ್ಯ ಶುದ್ಧ ಆಗ್ತಾ ಹೋಗ್ತಾನೆ. ಇದು ಒಂದು. ಎರಡನೇದ್ರಲ್ಲಿ ಯಾರು ಭಕ್ತಿ ಆಚರಣೆಯನ್ನ ಮಾಡ್ತಾರೆ, ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇರ್ತಾರೆ, ಅಂತವು ಕೂಡ ಶುದ್ಧ ಆಗ್ತಾ ಇರ್ತಾರೆ. ದೇಹಗಳು ಆತ್ಮಸ್ವರೂಪ ಎಂಬತಕ್ಕಂಥದ್ದು ಪ್ರಕಾಶಮಾನವಾಗ್ತಾ ಇರುತ್ತೆ, ಜೀವಾತ್ಮ ಸಕಾರಾತ್ಮಕವಾಗ್ತಾ ಇರುತ್ತೆ. ಇದು ಎರಡನೇ ವಿಧಾನದಲ್ಲಿ. ಮತ್ ಮೂರನೇ ಹಂತದಲ್ಲಿ ಶುದ್ಧ ಆಗ್ತಕ್ಕಂಥವ್ರು ಯಾರು ಮಂತ್ರ ಪೂಜೆಯನ್ನು ಮಾಡ್ತಾರೆ, ಅದ್ರ ಜೊತೆ ಜೊತೆಗೆ ಮಂತ್ರ ಜಪವನ್ನು ಕೂಡ ಮಾಡ್ತಾ ಇರ್ತಾರೆ, ಅವರು ಕೂಡ ಶುದ್ಧ ಆಗ್ತಕ್ಕಂಥ ವಿಧಾನದಲ್ಲಿ ಇರ್ತಾರೆ. ಅವ್ರ ಜೀವಾತ್ಮದ ಪಾಪಕರ್ಮಗಳೆಲ್ಲ ಕಳೀತಾ ಇರ್ತವೆ, ಆ ಮನುಷ್ಯ ಶುದ್ಧ ಆಗ್ತಾ ಹೋಗ್ತಿರ್ತಾರೆ. ನಂತರದಲ್ಲಿ ಧ್ಯಾನವನ್ನ ಯಾರು ಮಾಡ್ತಾರೆ, ಧ್ಯಾನವನ್ನು ಮಾಡ್ತಕ್ಕಂಥವ್ರ ಕರ್ಮಗಳು ಕೂಡ, ಕರ್ಮಫಲಗಳು ಕೂಡ ಕಳೀತಾ ಇರ್ತಾವೆ, ಆ ಮನುಷ್ಯ ಕೂಡ ಶುದ್ಧ ಆಗ್ತಾ ಹೋಗ್ತಾ ಇರ್ತಾನೆ. ನನ್ ಐದನೇದಾಗಿ ಯಾರು ಯೋಗಾಭ್ಯಾಸವನ್ನು ಕೂಡ ಮಾಡ್ತಾರೆ, ಹಾಗೆ ಜ್ಞಾನ ಸಂಪಾದನೆಯನ್ನು ಕೂಡ ಮಾಡ್ತಾ ಇರ್ತಾರೆ. ಜ್ಞಾನ ಸಂಪಾದನೆಯು ಕೂಡ ಕರ್ಮಗಳನ್ನ ಮಾಡುವುದರ ಬದಲಿಗೆ ಕರ್ಮಗಳನ್ನ ಮಾಡ್ತಕ್ಕಂಥ ವಿಧಾನಕ್ಕೇನು ಕಾರ್ಯಗಳು ಗೊತ್ತಿರಲ್ಲ, ಹೀಗೀಗ್ ಮಾಡ್ಬೇಕು ಅಂತಕ್ಕಂಥ ಜ್ಞಾನ ಗೊತ್ತಿರಲ್ಲ. ಅದರಿಂದಾಗಿ ಕರ್ಮಗಳ ನಿಮಿತ್ತ ಆ ಒಂದು ಅಶುದ್ಧತೆಯನ್ನು ತೊಳ್ಕೊಳ್ತಕ್ಕಂಥ ಕಾರ್ಯಕ್ಕೆ ಹೋಗ್ತಾರೆ. ಆದ್ರೆ ಯಾರು ಜ್ಞಾನ ಸಂಪಾದನೆಯನ್ನ ಮಾಡ್ತಾರೆ, ಆ ಜ್ಞಾನದ ಕಾರಣದಿಂದ ವರ್ಷ ದೀರ್ಘಕಾಲದವರೆಗೂ ಕೂಡ ಪ್ರಯತ್ನವನ್ನು ಮಾಡ್ಬೇಕಾದಂತಹ ಕುಕರ್ಮಗಳನ್ನ ತೊಳಿಲಿಕ್ಕೆ ಬೇಕಾದಂತ ಜ್ಞಾನವನ್ನ ಒಂದು ಕ್ಷಣದಲ್ಲಿ ಪಡ್ಕೋತಾರೆ. ಅಂತವ್ರು ಕೂಡ ತನ್ನನ್ನ ತಾನು ಶುದ್ಧ ಮಾಡ್ಕೋತಾ ಇರ್ತಾರೆ. ಯಾವೊಂದು ಆಚರಣೆಯನ್ನ ಮಾಡ್ಬೇಕು, ಈಗ ವಿಡಿಯೋದಲ್ಲಿ ನಾನು ಹೇಳ್ದೆ, ಕೇವಲ ಒಳ್ಳೆ ನಡತೆಯನ್ನ ನಡೀತಕ್ಕಂಥವ್ರು ಕೂಡ ಅವರಲ್ಲಿ ಅವರು ಅವ್ರ ಜೀವಾತ್ಮ ಶುದ್ಧ ಆಗ್ತಾ ಇರುತ್ತೆ. ಆ ಒಬ್ರಿಗೆ ಒಳ್ಳೇದ್ ಮಾಡ್ದೋದ್ರು ಪರವಾಗಿಲ್ಲ, ನೀನ್ ಕೆಟ್ಟದ್ ಮಾಡ್ಬೇಡ ಅಂತ ಹಿರಿಯರು ಹೇಳ್ತಾರೆ. ಅದ್ರ ಅರ್ಥ ಏನು? ತನ್ನನ್ನ ತಾನು ಒಳ್ಳೇದ್ ಮಾಡ್ಕೋ ಎಂಬತಕ್ಕಂಥ ಅರ್ಥ. ಇದು ಕೂಡ ಅವರಿಗೆ ಕಲ್ಯಾಣವನ್ನ ನೀಡ್ತಕ್ಕಂಥದ್ದು ಮತ್ತೆ ಶುದ್ಧ ಆಗ್ತಕ್ಕಂಥ ದೇಹಗಳ ಸಾಲಲ್ಲಿ ಸೇರ್ತಕ್ಕಂಥದ್ದು. ಹೀಗೆ ಲೋಕದಾದ್ಯಂತ ಎಷ್ಟು ಜನ ಇದ್ದಾರೆ ಒಳ್ಳೆ ಆಚರಣೆ, ಭಕ್ತಿ, ಧ್ಯಾನವನ್ನು ಮಾಡ್ತಕ್ಕಂಥದ್ದು, ಯೋಗವನ್ನು ಮಾಡ್ತಕ್ಕಂಥದ್ದು, ಜ್ಞಾನ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು, ದೈವಿಕ ಆಚರಣೆಗಳನ್ನ ಮಾಡ್ತಕ್ಕಂಥ ಕಾರ್ಯವನ್ನು ಯಾರು ಮಾಡ್ತಾರೆ ಅವರೆಲ್ಲ ಶುದ್ಧ ದೇಹಗಳೇ. ಅದಕ್ಕೂ ಹೊರತುಪಡಿಸಿ ಯಾರು ಇರ್ತಾರೆ ಅವರೆಲ್ಲ ಅಶುದ್ಧ ದೇಹಗಳು. ಹಾಗಿದ್ದಾಗ ಶುದ್ಧ ದೇಹಗಳು ತನ್ನನ್ನ ತಾನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ? ಯಾವಾಗ ಈ ಒಂದು ಎರಡು ವಿಭಾಗಗಳಿದ್ದ, ಯಾವ ವಿಭಾಗ ನಾನು ಹೇಳಿದಂತ ಶುದ್ಧ ದೇಹಗಳು ಅಶುದ್ಧ ದೇಹಗಳ ಸಂಪರ್ಕಕ್ಕೆ ಯಾವುದೇ ಒಂದು ರೂಪದಲ್ಲಿ ಹೋದಾಗ ಆ ಅಶುದ್ಧ ಇರ್ತಕ್ಕಂಥವ್ರು ಎಷ್ಟು ಪ್ರತಿಶತ ಇದ್ದಾರೆ ಅನ್ನೋದು ನೋಡ್ಬೇಕಾಗುತ್ತೆ. ಮುಖ್ಯವಾಗಿ ಎಲ್ಲರೂ ಇದ್ದಂತಹ ಪಕ್ಷದಲ್ಲಿ ಅವ್ರಿಗೇನ್ ತಲೆ ಹಾಳಾಗಿರಲ್ಲ, ಬುದ್ಧಿ ಹಾಳಾಗಿರಲ್ಲ, ವಿಕಾರವಾಗಿ ಆಗಿರೋದಿಲ್ಲ, ಆದ್ರೆ ಅವ್ರಿಗೆ ಹಣಕಾಸಿನ ಸ್ಥಿತಿನೂ ಕೂಡ ಇಲ್ದಂತೆ ಆಗಿರೋದಿಲ್ಲ, ಒಟ್ಟಿಗೆ ವಿಚಿತ್ರವಾಗಿ ಶರೀರ ಕೈಕಾಲು ತೂಗಾಡ್ತಕ್ಕಂಥದ್ದು ಈ ತರ ಆಗಿರೋದಿಲ್ಲ. ಆದ್ರೆ ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಅಂತಹ ಬಾಧೆ ಆಗೋದಿಲ್ಲ. ಏಕೆಂದ್ರೆ ಯಾವುದೇ ಒಂದು ಕಾರ್ಯಾವಳಿಯನ್ನ ನೀವು ಮಾಡ್ಬೇಕಂದ್ರೆ ಜನಸಮೂಹದಿಂದ ಹೊರತಿದ್ದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಜನಗಳ ಮಧ್ಯೆನೇ ಬದುಕ್ತಕ್ಕಂಥ ಕಾರ್ಯವೂ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ಶುದ್ಧ ದೇಹಗಳು ನೂರರಲ್ಲಿ ತೊಂಬತ್ತೈದು ಪ್ರತಿಶತ ಬೇಗ ಯಾವ ಕಾರಣಕ್ಕೆ ಕಲುಷಿತ ಆಗ್ತವೆ ಅನ್ನೋದನ್ನ ತಿಳಿಯಿರಿ. ಯಾವಾಗ ಯಾವೊಬ್ಬ ಮನುಷ್ಯನ ಶರೀರ ಹೀಗೆ ಹಾಳಾಗಿ ಈ ತರ ಆಗೋಗಿರುತ್ತೆ, ವಕ್ರವಾಗಿ ಹೋಗಿರುತ್ತೆ, ಅನಾರೋಗ್ಯ ಸ್ಥಿತಿಗಾಗಿರುತ್ತೆ, ಶರೀರದ ಕರ್ಮೇಂದ್ರಿಯಗಳು ಮತ್ತು ಆ ಒಂದು ಜ್ಞಾನೇಂದ್ರಿಯಗಳು ಆ ಮನುಷ್ಯನಲ್ಲಿ ಸರಿಯಾಗಿ ಕಾರ್ಯ ಮಾಡ್ತಾ ಇಲ್ಲ, ಅದೆಲ್ಲ ನಮಗೆ ಗೊತ್ತಾಗೋದಿಲ್ಲ. ಸರಿ, ನೋಡೋದಕ್ಕೆ ವಿಕಾರವಾಗಿರ್ತಾರೆ, ವಿಚಿತ್ರವಾಗಿರ್ತಾರೆ, ನಷ್ಟ ಶರೀರ ನಷ್ಟವಂತಕ ಸ್ಥಿತಿಗೆ ಹೋಗಿರುತ್ತೆ. ಆ ಒಂದು ಯೋಗ್ಯ ಶರೀರದಲ್ಲಿ ಲಕ್ಷಣಗಳೇ ಇರೋದಿಲ್ಲ, ಸಕಾರಾತ್ಮಕ ವಾತಾವರಣ ಕೂಡ ಇರೋದಿಲ್ಲ, ಮಾತು ಕೂಡ ಕರೆಕ್ಟಾಗಿ ಮಾತಾಡೋದಿಲ್ಲ, ಮಾತ್ ಮಾತಿಗೆ ಕೆಟ್ಟದಾಗಿ ಬೈತಕ್ಕಂಥದ್ದು, ಕೆಟ್ಟದಾಗಿ ನಡ್ತಕ್ಕಂಥದ್ದು, ಗಲೀಜಾಗಿರ್ತಕ್ಕಂಥದ್ದು, ಗಲೀಜ್ ಬಟ್ಟೆ ಹಾಕ್ತಕ್ಕಂಥದ್ದು, ಗಲೀಜು ಆಚರಣೆಗಳನ್ನ ಮಾಡ್ತಕ್ಕಂಥ ವಿಧಾನದಲ್ಲಿ ಇರ್ತಾರೆ. ಈ ರೀತಿ ವರ್ಗದ ಸಂಪರ್ಕಕ್ಕೆ ನೀವೇನಾದ್ರೂ ಹೋದ್ರೆ ಆ ದೇಹಗಳಲ್ಲಿ ಅಂಟಿಕೊಂಡಿರ್ತಕ್ಕಂಥ ನೆಗೆಟಿವಿಟಿಗಳೇನಾಗುತ್ತೆ, ಶುದ್ಧ ದೇಹಗಳಿಗೆ ಬೇಗ ಆಕರ್ಷಿತವಾಗ್ತವೆ. ಬೇಗ ಯಾವೊಬ್ಬ ಮನುಷ್ಯನಿಗೆ ಯಾವತ್ತೂ ಕೂಡ ಮಿಠಾಯಿ, ಸಿಹಿ ತಿಂಡಿ ತಿನಿಸು ಸಿಕ್ಕಿಲ್ಲ, ಒಂದು ದಿನ ಸಿಕ್ಬಿಡ್ತು ಅಂತ ಇಟ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಹೇಗ್ ಓಡೋಡ್ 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 ಹೋಗಿ ಅದನ್ನ ಸೇವನೆಯನ್ನ ಮಾಡ್ತಕ್ಕಂಥ ಮನಸ್ಥಿತಿ ಉಂಟಾಗುತ್ತೋ, ಅದು ಯಾರ್ಯಾರಾಗಿರ್ಬೋದು, ಮಕ್ಕಳು, ದೊಡ್ಡವರು, ಯಾರ್ಯಾರಾಗಿರ್ಬೋದು. ಹಾಗೆಯೇ ದುಷ್ಟ ಆತ್ಮಗಳಿಂದ ಕೂಡಿರ್ತಕ್ಕಂಥ ಕಲುಷಿತ ದೇಹಗಳು, ಕಲುಷಿತ ಬುದ್ಧಿಯುಳ್ಳವರ ಸಂಪರ್ಕಕ್ಕೆ ಮತ್ತು ಜಾಗಗಳಿಗೆ ನೀವು ಹೋದಂತಹ ಪಕ್ಷದಲ್ಲಿ ನೂರಲ್ಲಿ ತೊಂಬತ್ತೈದು ಪ್ರತಿಶತ ಬೇಗ ನಿಮ್ಮ ಎನರ್ಜಿ ಹಾಳಾಗ್ತಕ್ಕಂಥದ್ದು, ನಷ್ಟ ಆಗ್ತಕ್ಕಂಥದ್ದು, ಕಲುಷಿತ ಆಗ್ತಕ್ಕಂಥದ್ದು, ಆ ನಿಮ್ಮ ಜೀವಾತ್ಮಕ್ಕೆ ಕಷ್ಟ ಆಗ್ತಕ್ಕಂಥದ್ದು, ನೋವು ಬಾಧೆಗೊಳಗಾಗುತ್ತೆ. ಈಗ ನೀವು ಗಮನಿಸಿ, ಹೆಣ್ಮಕ್ಳು ಒಂದು ಡ್ರೆಸ್ಅಪ್ ಮಾಡ್ಕೊಂಡಿರ್ತಾರೆ ಕಾರ್ಯಗಳಲ್ಲೆಲ್ಲ, ಮದ್ವೆಗಳಲ್ಲೆಲ್ಲ. ಅಂತ ಸಂದರ್ಭ ನಾನು ಹಿಂಗ್ ಕಾರ್ಯಕ್ಕೆ ಹೋಗಿ ಬಂದ್ರೆ ಸಾಕಪ್ಪ, ನನ್ಗೆ ಹುಷಾರಿಲ್ದಂಗ ಆಗುತ್ತೆ, ಹಾಗಾಗತ್ತೆ ಹೀಗಾಗತ್ತೆ ಅಂತ ಅಂತ. ಯಾಕೆಂದ್ರೆ ಅಂತ ಜನರ ಯಾವ್ದಾದ್ರು ಒಂದು ಕೆಟ್ಟ ಎನರ್ಜಿಗಳು ಅವ್ರಿಗೆ ಅಟ್ಯಾಕ್ ಆಗಿರ್ತಾರೆ. ಗಂಡ್ ಮಕ್ಳಿಗೂ ಅಷ್ಟೇ, ಎಲ್ಲಾದ್ರೂ ಹೋದ್ರೆ ಬಂದ್ರೆ ಸಾಕು, ಕೆಲವು ಟೈಮ್ ಅವ್ರಿಗೂ ಆಗೋದೇ ಇಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅವರಿಗೂ ಕೂಡ ಬೇರೆ ಎನರ್ಜಿಗಳು ಅಟ್ಯಾಕ್ ಮಾಡಿರ್ತಾರೆ. ಇದ್ರ ಅರ್ಥ ಏನು, ಯಾವ ಸಂಪರ್ಕ ಆ ಮನುಷ್ಯನಿಗೆ ಹಾನಿ ಮಾಡುತ್ತೆ ಅಂತ ಸಂಪರ್ಕಕ್ಕೆ ಅವ್ರು ಹೋಗ್ ಬಂದಿದ್ದಾರೆ ಅಂತ ಅರ್ಥ. ಅಥವಾ ಆ ಜಾಗದಲ್ಲಿ ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ ಎಲ್ಲ ಪ್ರತಿಯೊಬ್ರು ಕೂಡ, ಇಲ್ಲ ಅವ್ರನ್ನ ನೀನ್ ಮಾತಾಡ್ಸಕ್ ಹೋಗಲ್ಲ, ನಡ್ಕೊಳಕ್ ಹೋಗಲ್ಲ, ನುಡಿಯಕ್ ಹೋಗಲ್ಲ. ಆದ್ರೆ ಕೆಲಸ ಕಾರ್ಯಗಳು ಅಂತ ಸಂದರ್ಭದಲ್ಲಿ ಸಾಮಾಜಿಕವಾಗಿ ಎಲ್ರಿಗೂ ಕೂಡ ಮುಕ್ತ ಅವಕಾಶಗಳಿದ್ದಾವೆ. ಅಂತ ಸಂದರ್ಭದಲ್ಲಿ ಆ ಸಂಪರ್ಕಕ್ಕೆ ಬರ್ತಕ್ಕಂಥದ್ದು, ಅದು ಪ್ರ ಪಕ್ಕದಲ್ಲೇ ಕ್ರಾಸ್ ಆಗಿ ಹೋಗ್ತಕ್ಕಂಥದ್ದು, ತಿರುಗಾಡ್ತಕ್ಕಂಥದ್ದು, ಯಾವುದೋ ಒಂದು ಕಾರಣವಶಾತ್ ಮಾತನಾಡ್ತಕ್ಕಂಥದ್ದು, ಇಂಥ ಸಂದರ್ಭಗಳು ಕೂಡ ಇರ್ತವೆ. ಹಾಗಿದಾಗ ಏನಾಗ್ತವೆ, ಒಂದು ಮಾರು ಅಂತ ಇಟ್ಕೊಳ್ಳಿ, ಹ್ಮ್ ಅಥವಾ ಒಂದೆರಡು ಮೀಟ್ರು ಅಂತ ಇಟ್ಕೊಳ್ಳಿ, ಅಷ್ಟು ವ್ಯತ್ಯಾಸ ಇದ್ದಂತಹ ಪಕ್ಷದಲ್ಲೂ ಕೂಡ ಎನರ್ಜಿಗಳ ಅಟ್ಯಾಕ್ ಆಗ್ತಕ್ಕಂಥದ್ದು ಮತ್ತು ಅವುಗಳಿಂದ ಈ ಒಂದು ಸೂಕ್ಷ್ಮ ಶರೀರಕ್ಕೆ ಬಾಧೆ ಆಗ್ತಕ್ಕಂಥದ್ದಾಗುತ್ತೆ. ಆಗ ನಿಮ್ಗೆ ದಾನ ಮಾಡ್ಲಿಕ್ಕಾಗೋದಿಲ್ಲ, ಭಕ್ತಿ ಆಚರಣೆಯನ್ನ ಮಾಡ್ಲಿಕ್ಕಾಗೋದಿಲ್ಲ, ಪೂಜೆ ಕೈಂಕರ್ಯಗಳನ್ನು ಮಾಡ್ಲಿಕ್ಕಾಗೋದಿಲ್ಲ, ಸರಿಯಾದ ರೀತಿಯಾದಂಥ ಕಾರ್ಯಗಳನ್ನು ಕೂಡ ಮಾಡ್ಲಿಕ್ಕಾಗೋದಿಲ್ಲ. ಅದರ ಅರ್ಥ ಏನು? ನಿಮ್ಮ ಜೀವಾತ್ಮಕ್ಕೆ ಬಾಧೆ ಆಗಿದೆ ಅಂತ ಅರ್ಥ. ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಹಾಗಾದ್ರೆ ಈ ಒಂದು ಶುದ್ಧ ಸ್ಥಿತಿಯನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಇದರಲ್ಲಿ ನೀವು ಮಾಡ್ಬೇಕಾದಂಥ ಕಾರ್ಯ, ಮ್ಯಾಕ್ಸಿಮಮ್ ಹಾನಿಕಾರಕ ಸ್ಥಿತಿ ನಿಮ್ಗೆ ಯಾವಾಗ ಕಂಡು ಬರುತ್ತೆ? ಮನುಷ್ಯನ ದೇಹದಲ್ಲಿ, ಪ್ರಾಣಿಗಳ ದೇಹದಲ್ಲಿ, ವಾತಾವರಣದಲ್ಲಿ, ಜಾಗಗಳಲ್ಲಿ. ಅಂತ ಜಾಗಗಳನ್ನ ಅವಾಯ್ಡ್ ಮಾಡ್ತಕ್ಕಂಥದ್ದು, ಜನರನ್ನ ಅವಾಯ್ಡ್ ಮಾಡ್ತಕ್ಕಂಥದ್ದು ತೀರಾ ಅಗತ್ಯ ಇದು, ಇನ್ನೇನು ಬೇರೆ ದಾರಿನೇ ಇಲ್ಲ, ವಿಧಿನೇ ಇಲ್ಲ ಎಂತಕ್ಕಂಥ ಸಂದರ್ಭದಲ್ಲಿ ಮಾತ್ರ, ಬೇರೆ ದಾರಿನೇ ಇಲ್ಲ, ವಿಧಿನೇ ಇಲ್ಲ ಎಂತಕ್ಕಂಥ ಸಂದರ್ಭದಲ್ಲಿ ಮಾತ್ರ, ಆಗ ಮಾತ್ರ ವಿಧಿ ಇಲ್ಲದೆ ಹೋಗಿ ಅಂತ ಕಾರ್ಯಗಳಿಗೆ ಒಳಗಾಗ್ತೀರಾ ಅಥವಾ ಸಮಸ್ಯೆಗೆ ಒಳಗಾಗ್ತೀರಾ. ಆಗ ನಿಮ್ಮನ್ನ ನೀವು ಶುದ್ಧ ಮಾಡ್ಕೊಳ್ತಕ್ಕಂಥ ಕಾರ್ಯಕ್ಕೆ ಹೋಗ್ಬೇಕು. ಇಲ್ಲದಿದ್ದಂತಹ ಪಕ್ಷದಲ್ಲಿ ನಿಮ್ಮ ವರ್ಷಾಂತರದಿಂದ ನಿಮ್ಮ ವರ್ಷಾಂತರದಿಂದ ಹಾ ಇಲ್ಲಿ ಒಂದು ಫೀಸ್ ಕೇಳಿದ್ದು ಒಳ್ಳೇದಾಯ್ತು. ಯಾರೋ ಇವತ್ತು ಬೆಳಗ್ಗೆ ಕರೆ ಮಾಡಿದ್ರು, ಹಾ ನೀವು ಹೈಯೆಸ್ಟ್ ಕಾಸ್ಟ್ ಅಂತೀರಾ. ಆ ಲಾ ಫೀಲ್ಡ್ ಅಲ್ಲಿ ನಾನಿರೋದು ವಕೀಲೆ. ನಾವು ಲಾ ಫೀಲ್ಡ್ ಅಲ್ಲಿ ಇದ್ರೆ ಒಂದು ನಿಮಿಷಕ್ಕೆ ಅಥವಾ ಒಂದು ಗಂಟೆಗೆ ಸಾವಿರಾರು ರೂಪಾಯಿ ಇರ್ತವೆ. ಮ್ಯಾಕ್ಸಿಮಮ್ ಹೈಯೆಸ್ಟ್ ಸೀನಿಯರ್ ಅಡ್ವೊಕೇಟ್ಸ್ ಅಂತ ಇದ್ರೆ ಲಕ್ಷಾಂತರ ರೂಪಾಯಿ ಫೀಸ್ ಇರ್ತಾವೆ. ಜಸ್ಟ್ ಒಂದು ಅಪೀರಿ ಅಪೀರಿಯನ್ಸಿಗೆ ತಗೋತಾರೆ. ಸುಪ್ರೀಂ ಕೋರ್ಟ್ ನೀವು ಲಾಯರ್ಸ್ಗಳನ್ನ ನೋಡಿ, ಈಗ ನಾವು ಇಂಪ್ರೂವ್ ಆಗ್ತಕ್ಕಂಥ ವಯಸ್ಸು, ನಮ್ಮ ಡೆಡಿಕೇಶನ್ ಮುಖ್ಯ ಆಗುತ್ತೆ ನಮ್ಮ ವೃತ್ತಿಗೆ. ಅದರಿಂದಾಗಿ ನಮ್ಮ ಸಮಯವನ್ನು ಇನ್ವೆಸ್ಟ್ ಮಾಡಬೇಕು. ಒಂದೊಂದು ನಿಮಿಷಕ್ಕೆ ಅಥವಾ ಒಂದು ಅಪಿಯರೆನ್ಸ್ಗೆ ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೂ ಫೀಸ್ ತಗೋತಾರೆ. ಅಷ್ಟು ಡೆಡಿಕೇಶನ್ ಮಾಡ್ತಕ್ಕಂಥ ಸಮಯ ಅವಧಿ ಇರುತ್ತೆ. ಇನ್ನೂರು ರೂಪಾಯಿ ಕನ್ಸಲ್ಟೇಷನ್ ಚಾರ್ಜಸ್ ಜಾಸ್ತಿ ಅಲ್ಲ. ಬೇಡದ ಜನ ಬೇಕಾದಷ್ಟು ಜನ ಇದ್ದಾರೆ, ಸಾಕಷ್ಟು ಅನಾವಶ್ಯಕ ಮಾತನಾಡ್ತಕ್ಕಂಥವ್ರಿದ್ದಾರೆ. ನನಗೆ ಅದಕ್ಕೆ ಒಂದು ಸೆಕೆಂಡ್ ಕೂಡ ಸಮಯ ಕೊಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ನಮ್ಮದೇ ಆದಂತಹ ಜೀವನ ಇದೆ. ನಾನು ಯಾವುದೇ ಸನ್ಯಾಸತ್ವ ತಗೊಂಡು ಯಾವುದೇ ಮರದಡಿ ಜಪ ಮಾಡ್ತಾ ಕೂತಿಲ್ಲ, ಗಮನಿಸಿ. ನಾನೊಬ್ಳು ವಕೀಲೆ, ಸಾಮಾನ್ಯ ಜೀವನ ನಂದು, ಆಧ್ಯಾತ್ಮಿಕ ಜ್ಞಾನ ಇದೆ, ಭಗವಂತನ ದಯೆ ಇದೆ, ಒಳ್ಳೆ ಧಾರ್ಮಿಕ ಆಚರಣೆಯನ್ನ ಮಾಡ್ತೇನೆ. ಅದರಲ್ಲಿ ಯಾರಿಗೆ ಸಮಸ್ಯೆ ಇರುತ್ತಾ, ದೈವಾನುಗ್ರಹ ಇದ್ರೆ ಅದರ ನಿವಾರಣೆಗೂ ಕೂಡ ಹೋಗ್ತೇನೆ. ಹಾಗಾಗಿ ಲೀಗಲ್ ಮ್ಯಾಟರ್ಸ್ಗೆಲ್ಲ ಕನ್ಸಲ್ಟೇಷನ್ ಚಾರ್ಜಸ್ ಜಾಸ್ತಿ ಇರುತ್ತೆ. ನಮ್ಮ ವೃತ್ತಿಗೆ ಸಂಬಂಧಪಟ್ಟಂತೆ ನಾವು ಮನಸ್ಸು ಮಾಡಿದ ದಿನಕ್ಕೆ ಅನ್ಲಿಮಿಟೆಡ್ ಕೇಸ್ ತಗೋಬಹುದು, ಅನ್ಲಿಮಿಟೆಡ್ ಹಣದ ಅರ್ಜನೆಯನ್ನ ಮಾಡ್ಬೋದು, ನಮ್ಗೆ ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ. ಹಾಗಾಗಿ ಈಗ ಒಬ್ರು ಡಾಕ್ಟರ್ ಕನ್ಸಲ್ಟೇಷನ್ ಅಂತಂದ್ರೂ ಅದು ಐನೂರು ಸಾವಿರ ಹೀಗೆಲ್ಲ ಇರುತ್ತೆ. ಅದನ್ನೇ ನೀವು ಪ್ರಶ್ನೆ ಮಾಡೋದಿಲ್ಲ. ಹಾ ನೀವು ಮಾತ್ರ ದುಬಾರಿ ಹಾಗೆ ಹೀಗೆ ಈ ರೀತಿ. ದುಬಾರಿ ಇದ್ರೆ ನೀವು ಬಿಟ್ಬಿಡಿ. ಈಗೇನ್ ಸಮಾಜದಲ್ಲಿ ನಾನು ನಿಮ್ಮನ್ನ ಒಳಿತ್ ಮಾಡ್ಬೇಕು, ಆ ಹೊಣೆಯನ್ನು ನಾನೇನು ಒತ್ತಿಲ್ಲ ಅಲ್ವಾ? ನೀವು ದುಬಾರಿ ಇದ್ದಂಥವ್ರ ತಕ್ಕೆ ನೀವು ಹೋಗ್ಬೇಕು ಅಂತೇನಿಲ್ಲ. ನಿಮ್ಮ ಸಮಸ್ಯೆಗಳನ್ನೇ ನೀವು ನಿರ್ಮಾಣ ಮಾಡ್ಕೋಬೇಕಂತಿಲ್ಲ. ಸುಧಾರಣೆ ಮಾಡ್ಕೊಳ್ಳೋಕೆ ಅವನೇ ಶಿಕ್ಷಕ, ಅವನೇ ವಿದ್ಯಾರ್ಥಿ ಆಗಿರ್ತಾನೆ. ಸಾಕಷ್ಟು ವಿಡಿಯೋಸ್ ಅಲ್ಲಿ ನಾನು ಹೇಳಿದ್ದೇನೆ. ಹಾಗಾಗಿ ನಿಮ್ಮ ತಪ್ಪಿದ್ರೆ, ನಿಮ್ಮ ಸಮಸ್ಯೆಗಳಿದ್ರೆ ನೀವು ಸುಧಾರಣೆ ಮಾಡ್ ಗೊತ್ತಿಲ್ವೋ ತಪ್ಪು ಮಾಡ್ಕೊಂಡಿರ್ತೀರಿ ಅಂದ್ರೆ ಎಲ್ಲಿ ಉಚಿತವಾಗಿ ಲಭ್ಯ ಆಗುತ್ತೆ ಅಂತ ಜಾಗಗಳಿಗೆ ಹೋಗ್ಬೇಕು. ಇನ್ನೊಬ್ರನ್ನ ದೂಷಿಸಬಾರ್ದು. ಎಲ್ಲರದು ಕೂಡ ಜೀವನ ಇದೆ. ಹಿಂದಿನ ಕಾಲದ ರೀತಿಯಾಗಿ ಯಾರು ಮರದಡಿ ಕೂತ್ಕೊಂಡು ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಣ್ಣು ಹಂಪ್ಲು ತಿನ್ಕೊಂಡಿರೋದಕ್ಕೆ ಮರನೂ ಉಳ್ದಿಲ್ಲ, ಗಿಡನೂ ಉಳ್ದಿಲ್ಲ, ಯಾವ ಪ್ರದೇಶಗಳು ಕೂಡ ಉಳ್ದಿಲ್ಲ. ಎಲ್ಲರೂ ಕೂಡ ಹಣ ಕೊಟ್ಟೆ ಖರೀದಿ. ನಾನು ಅಷ್ಟೇ, ನನ್ ನಾನೇನು ಆಧ್ಯಾತ್ಮಿಕವಾಗಿದ್ದೀನಿ ಅಂತ ಹೇಳಿ ಯಾರು ನನ್ಗೇನು ಉಚಿತವಾಗಿ ಯಾವುದು ಕೊಡೋದಿಲ್ಲ. ಪ್ರತಿಯೊಂದು ಹಣ ಕೊಟ್ಟು ಖರೀದಿ ಮಾಡ್ಬೇಕು. ನನ್ನ ಸಮಯನ ನಾನು ಇನ್ವೆಸ್ಟ್ ಮಾಡ್ತೇನೆ. ನನ್ನ ವೃತ್ತಿ ಕಡೆಗೆ ಗಮನ ಕೊಡೋದ್ರ ಬದಲಿಗೆ ಆಧ್ಯಾತ್ಮಿಕದ ಕಡೆಗೂ ಕೂಡ ಸಮಯ ಕೊಡ್ತೇನೆ. ಹಾಗಾಗಿ ನಾನು ಈ ಜಾಗವನ್ನು ಬಿಟ್ಟು ಅಲ್ಲಿದ್ರೆ ಇದಕ್ಕಿಂತ ಹತ್ತು ಪಷ್ಟು ದುಡಿಬಹುದು. ಒಂದೊಂದು ಅಪಿಯರೆನ್ಸ್ಗೆ ಲಕ್ಷಾಂತರ ರೂಪಾಯಿ ಚಾರ್ಜಸ್ ಇದೆ. ಹೈಕೋರ್ಟಲ್ಲೇ ಇದೆ, ಬೆಂಗಳೂರಿನ ಹೈಕೋರ್ಟಲ್ಲೇ ಇದೆ ಅಪಿಯರೆನ್ಸ್ಗೆ. ನಮ್ಮ ಡೆಡಿಕೇಶನ್ ಚೆನ್ನಾಗಿದ್ರೆ, ನಿಮಗೆ ಗೊತ್ತಿರುವ ಹಾಗೆ ನನಗೆ ಮಾತಿನ ಜಾಣ್ಮೆ ಇದೆ, ಭಗವಂತನ ದಯೆ ಇದೆ, ಅನುಗ್ರಹ ಇದೆ, ಲೀಗಲಿ ಕೂಡ ಸ್ಟೇಬಲ್ ಇದೆ. ಹಾಗಿದ ಮೇಲೆ ನಾನು ದಿನಕ್ಕೆ ಲಕ್ಷಾಂತರ ರೂಪಾಯಿ ಹಣ ದುಡಿಬಹುದು. ಅದರ ಬಿಟ್ಟು ನಾನು ಇಲ್ಲಿ ಇನ್ನೂರು ರೂಪಾಯಿಗೆ ಕನ್ಸಲ್ಟೇಷನ್, ಒಬ್ಬೊಬ್ರು ಕನ್ಸಲ್ಟೇಷನ್ ಕೂರ್ಬೇಕು ಅಂತ ಏನಿಲ್ಲ. ನನ್ನದೇ ಆದಂತ ವರ್ಚಸ್ಸಂತ ಇದೆ, ನನ್ನದೇ ಆದಂತ ಆಧ್ಯಾತ್ಮಿಕ ದಾರಿ ಇದೆ. ಹಾಗೆ ಕಾನೂನಾತ್ಮಕ ಜೀವ ಇಷ್ಟ ಇತ್ತು ಕೇಳಿ. ಉಚಿತವಾಗಿರೋದಕ್ಕೆ ಸರ್ಕಾರಿ ಆಸ್ಪತ್ರೆ, ಉಚಿತವಾಗಿರೋದಕ್ಕೆ ಲೀಗಲ್ ಏಡ್ ಇದೆ. ಕಾನೂನಲ್ಲಿ ಉಚಿತ ಸಲಹೆ ಕೊಡ್ತಾರೆ. ಉಚಿತವಾಗಿ ನಿಮ್ಗೆ ಆ ಯೋಗ್ಯತೆ, ಹಣಕಾಸು ಕಟ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಹೆಣ್ಮಕ್ಳಾದ್ರೂ ಗಂಡ್ಮಕ್ಳಾದ್ರೂ ಆ ಕಾನೂನಲ್ಲಿ ಅವಕಾಶ ಇರುತ್ತೆ ಫ್ರೀ ಲೀಗಲ್ ಸರ್ವಿಸ್ಗೆ, ಅದನ್ನ ಅಪಾಯಿಂಟ್ ಮಾಡಿರ್ತಾರೆ. ನೀವ್ ಯಾವ್ದೋ ಒಂದು ಹಣ್ಣು ವ್ಯಾಪಾರ ಮಾಡ್ತಾ ಇದ್ದೀರಂತ, ತಿಂತಕ್ಕಂತ ಹಣ್ಣೆ, ಏ ಯಾಕಪ್ಪ ನೀನ್ ಮಾರ್ತೀಯಾ, ಆ ಅದೆಲ್ಲ ತಿನ್ನೋ ಹಣ್ಣಲ್ವಾ, ಬಂದವ್ರಿಗೆ ಹಂಚ್ಬೇಕು ಅಂದ್ರೆ ಎಲ್ಲಿಂದ ತಂದು ಹಂಚ್ತೀರಾ ನೀವು? ಹ ಹಣ ಅಂತ ಹಣ್ಣು ತಂದು ಎಲ್ಲ ದಿನ ಹಂಚ್ತೀರಾ? ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡ್ಬೇಕು. ಇನ್ನೊಂದು, ಸಾಕಷ್ಟು ಜನರಿಗೆ ನೆಗೆಟಿವಿಟಿ ಆತ್ಮಗಳಿರ್ತಾವೆ, ಅವರಲ್ಲಿ ಮಿದುಳನ್ನ ಹಾಳು ಮಾಡಿರ್ತಾರೆ. ಹಾಗಾಗಿ ನಾವ್ ಯಾರ ಜೊತೆ ಹೇಗ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಹಾ ಅಂತವ್ರು ಕೂಡ ಮಾತಾಡ್ತಾರೆ. ಆದ್ರೆ ನಾನಿಲ್ಲಿ ಹೇಳ್ತಕ್ಕಂಥ ವಿಷಯ ಇಷ್ಟೇ, ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ, ಅನಾವಶ್ಯಕ ಯಾರಿಗೂ ಕರೆಗಳಿಗೆ ಅವಕಾಶ ಇರೋದಿಲ್ಲ. ನಾನೇನ್ ಎಲ್ಲರ ಸಮಸ್ಯೆಯನ್ನ ನಿವಾರಣೆ ಮಾಡ್ತಕ್ಕಂಥ ಕಾನೂನಾತ್ಮಕ ಜವಾಬ್ದಾರಿಯನ್ನು ಹೊಂದಿಲ್ಲ. ಯಾರಿಗೆ ದೈವಾನುಗ್ರಹ ಇರುತ್ತೆ ಅವ್ರದನ್ನ ಅಟೆಂಡ್ ಮಾಡ್ತೀನಿ. ಅದು ಕರೆಕ್ಟ್ ಆಗಿ ನಡ್ಕೊಂಡ್ರೆ, ಮಾತನಾಡಿದ್ರೆ ಅವ್ರಿಗೆ ಅವಕಾಶ ಇರುತ್ತೆ. ನನ್ನ ಫೀಸ್ ಎಷ್ಟೇ ಆಗಿರ್ಲಿ, ನಾನು ಇನ್ನೂರು ತಗೊಳ್ಳೋದಕ್ಕೆ ಐವತ್ತು ಸಾವಿರ ತಗೋತೀನಿ, ಐವತ್ತು ಸಾವಿರ ತಗೋದಕ್ಕೆ ಲಕ್ಷ ತಗೋತೀನಿ. This is my choice, ಇದು ನನ್ನ ಆಯ್ಕೆ. ಹಾಗಾಗಿ ಅದನ್ನ ಯಾರು ಪ್ರಶ್ನೆ ಮಾಡಬಾರ್ದು. ನಿಮಗೆ ಅನುಕೂಲ ಇದೆಯೋ ನನ್ನಲ್ಲಿ ಕೇಳಿ, ಅನುಕೂಲ ಇಲ್ವೋ ನಿಮಗೇನು, ನಿಮ್ಮ ಜನ್ಮಕ್ಕೆ ನಾನ್ ಕಾರಣ ಅಲ್ಲ, ನಿಮ್ಮ ಬದುಕಿಗೆ ನಾನ್ ಕಾರಣ ಅಲ್ಲ, ನಿಮ್ಮ ಕಷ್ಟಕ್ಕೂ ನಾನ್ ಕಾರಣ ಅಲ್ಲ, ನಿಮ್ಮ ಸುಖಕ್ಕೂ ನಾನ್ ಕಾರಣ ಅಲ್ಲ. ಹಾಗಾಗಿ ನನ್ನನ್ನು ಯಾವ್ದು ದೂಷಿಸ್ಬೇಡಿ ದಯವಿಟ್ಟು. ನಿಮ್ಗೆ ಯೋಗ್ಯತೆ ಇತ್ತೋ ಆ ಟೈಮಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಹಾಗೆ ಅನಾವಶ್ಯಕ ಕರೆಗಳಿರೋದಿಲ್ಲ. ಏಕ ಒಬ್ರು ಒಳ್ಳೆ ಗಂಡ್ಮಕ್ಳು ಇರ್ಬೋದು, ಎರಡ್ ಜನ ಇರ್ಬೋದು ಅಂತ ಇನ್ನೆರಡ್ ಜನ ಗಂಡ್ಮಕ್ಳು ಸುಮ್ನೆ ಮಾತಾಡೋ ಇರ್ತಾವೆ, ಪೋಲಿಗಳಿರ್ತಾವೆ, ತರ್ಲೆಗಳಿರ್ತಾವೆ, ನೆಗೆಟಿವಿಟಿ ಆತ್ಮಗಳಿಂದ ಕೂಡಿರ್ತಕ್ಕಂಥ ಹುಚ್ಚರು ಇರ್ತಾರೆ, ಮೆಂಟಲಿ ಡಿಸಾರ್ಡರ್ ಇರ್ತಾರೆ, ಕೊಲೆಗಾರ ಇರ್ತಾರೆ, ಕುಡುಕ್ರು ಇರ್ತಾರೆ, ಕಡುಕ್ರು ಇರ್ತಾರೆ, ಅತ್ಯಾಚಾರಿಗಳಿರ್ತಾರೆ.
ಬೇಕಾದಷ್ಟು ಜನ ಇರ್ತಾರೆ. ಅಂಥವ್ರ ಜೊತೆ ಎಲ್ಲ ಕೂತ್ಕೊಂಡು ಉಚಿತವಾಗಿ ಮಾತಾಡ್ಲಿಕ್ಕೆ ಆಗತ್ತಾ? ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿ ಸ್ವಲ್ಪ. ಹ ಕನ್ಸಲ್ಟೇಷನ್ನು ಇಟ್ಟಿರೋದು ಈ ಕಾರಣಕ್ಕೆ. ನಿಮ್ಗೆ ಯೋಗ್ಯತೆ ಇರುತ್ತೋ, ಭಗವಂತ ನಿಮ್ಗೆ ಆ ಅನುಗ್ರಹ ಕೊಡ್ತಾನೋ, ನಾನು ಕನ್ಸಲ್ಟೇಷನ್ ತಗೊಂಡೇ ಮಾತನಾಡೋದು. ಹಾಗೆ ಉಚಿತವಾಗಿ ಬೆಳಗಿಂದ ಸಾಯಂಕಾಲ ಕೂರ್ತಕ್ಕಂಥ ನನ್ನ ಸಾಮಾನ್ಯ ಜೀವನ ಅಲ್ಲ. ನಾನು ಯಾರಿಗೂ ಒಂದು ಕ್ಷಣ ಕೂಡ ಕೊಡೋದಿಲ್ಲ. ಹಾಗೇನೆ ಅದ್ರ ಬದಲಿಗೆ ನನ್ನದೇ ಆದಂಥ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ನಾನು ತೊಡಗುತ್ತೇನೆ. ನನ್ನ ಜೀವನದ ಕಾರ್ಯಗಳಿಗೆ ನಾನು ಸಮರ್ಪಣೆ ಮಾಡ್ತೇನೆ. ನನ್ನನ್ನು ಪಂಚತತ್ವದಿಂದ ಪರಮತತ್ವಕ್ಕೆ ಏನ್ ಪರಿವರ್ತನೆ ಮಾಡ್ಬೇಕು ಅದಕ್ಕೆ ಡೆಡಿಕೇಟ್ ಮಾಡ್ತೇನೆ ನಾನು. ನನ್ನ ಕಾನೂನಾತ್ಮಕ ವಿಷಯಗಳಲ್ಲಿ, ನನ್ನ ಜಾಬ್ನಲ್ಲಿ ನಾನು ಎಷ್ಟು ಪ್ರಗತಿಯನ್ನ ಸಾಧಿಸ್ಬೇಕು, ಅದಕ್ಕೆ ನಾನು ಎಷ್ಟು ಸ್ಟಡಿ ಮಾಡ್ಬೇಕು, ಅದನ್ನ ನಾನು ಮಾಡ್ತೇನೆ. ನೀವು ನೋಡುವಂತೆ ನನಗೆ ಆ ಕೆಪಾಸಿಟಿ ಇದೆ. ನಾನು ಒಂದೊಂದು ಅಪಿಯರೆನ್ಸ್ಗೂ ಕೂಡ ಲಕ್ಷಾಂತರ ರೂಪಾಯಿ ಚಾರ್ಜಸ್ ತಗೋಬಲ್ಲೆ, ಆ ರೀತಿಯಾಗಿರುತ್ತೆ, ನಾನು ತಗೋತೀನಿ ಕೂಡ. ಹಾಗಾಗಿ ಸುಮ್ಮನೆ ಅನಾವಶ್ಯಕ ಇದ್ ಮಾಡಬೇಡಿ. ನಿಮ್ಗೆ ಇಲ್ಲಿ ನನ್ನ ಜೊತೆ ಮಾತಾಡ್ಲಿಕ್ಕೆ ಅನುಕೂಲ ಇದೆಯೋ ಹಣಕಾಸಿಂದು ತಗೊಳ್ಳಿ, ಹಣಕಾಸಿನ ಅನುಕೂಲ ಇಲ್ವೋ ನಿಮ್ಗೆ ಎಲ್ಲಿ ಉಚಿತವಾಗಿ ಆಗುತ್ತೆ ಎಲ್ಲೋಗಿ ದೇವಾಲಯದಲ್ಲಿ ಭಗವಂತ ಎಲ್ಲರಿಗೂ ಉಚಿತವಾಗಿ ಫ್ರೀ ಆಗಿರ್ತಾನೆ. ನಿಮ್ಮ ಕರ್ಮ ಫಲ ಚೆನ್ನಾಗಿದ್ರೆ, ನಿಮ್ಮಲ್ಲಿ ಒಳ್ಳೆತನ ಇದ್ರೆ ನೀವೆಲ್ಲ ನನ್ನನ್ನೇನ್ ಬೇರೆಯವ್ರನ್ನ ಕೇಳೋದೇನ್ ಬೇಕಾಗಿಲ್ಲ, ಹಾಗೆ ಒಳ್ಳೇದಾಗುತ್ತೆ. ಇದನ್ನ ಗಮನಿಸಿ ಅಂತ ಹೇಳ್ತಾ ಮತ್ತೆ ಇಲ್ಲಿ ಹೇಳ್ತಾ ಇದ್ದೆ, ನಿಮ್ಮ ಶುದ್ಧ ದೇಹಗಳನ್ನ ಇಂಥ ನೆಗೆಟಿವಿಟಿ ಜನರಿಂದ ಅವಶ್ಯವಾಗಿ ರಕ್ಷಣೆ ಮಾಡ್ಕೊಳ್ಳಿ. ಪ್ರಾಣಿಗಳಾಗಿರ್ಬೋದು, ವಾತಾವರಣ ಆಗಿರ್ಬೋದು, ಜಾಗಗಳಾಗಿರ್ಬೋದು, ಆಚಾರ ವಿಚಾರಗಳಲ್ಲಿ ಬರ್ತಕ್ಕಂತಹ ಸಂಕಲ್ಪಗಳಾಗಿರ್ಬೋದು, ಅಂಥವೆಲ್ಲವುಗಳಿಂದ ನೀವು ರಕ್ಷಿಸಿ. ಏಕೆಂದ್ರೆ ಹೊರಗಡೆ ನೀವು ಔಟ್ಸೈಡ್ ಹೋದಂಥ ಪಕ್ಷದಲ್ಲಿ ನಕಾರಾತ್ಮಕ ಸಂಕಲ್ಪಗಳಿರ್ತಾವೆ ಹೆಚ್ಚಿನದಾಗಿ. ಮ್ಯಾಕ್ಸಿಮಮ್ ಜನರು ತೊಂದರೆ ಕೊಡ್ತಾ ಇದ್ರು, ಪ್ರಾಣಿಗಳು ತೊಂದರೆ ಕೊಡ್ತಾ ಇದ್ರು, ಪಕ್ಷಿಗಳು ತೊಂದರೆ ಕೊಡ್ತಾ ಇದ್ರು, ಕೆಟ್ಟ ವಾತಾವರಣ ತೊಂದರೆ ಕೊಡ್ತಾ ಇದ್ರು. ಆ ಕೆಟ್ಟ ಕೆಟ್ಟ ಸಂಕಲ್ಪಗಳನ್ನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಕೋಟ್ಯಾಂತರ ಜನ ಮಾತನಾಡ್ತಾರೆ. ಆ ಎಲ್ಲ ಸಂಕಲ್ಪ ಆ ವಿಷಯನ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂತ ಪಕ್ಷ ತುಪ್ಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಅವರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮದ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಮತ್ತು ಆಯಿಲ್ ಆಗಿದೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಬಹುದು. ವಾಸ್ತು ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ. ಅದೇ ನಾನು ಮೊದಲು ಹೇಳಿದಂಥ ವಿಷಯಗಳಿಗೆ ಅನುಗುಣವಾಗಿ ನಿಮಗೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ಅವಶ್ಯವಾಗಿರುತ್ತೆ. ಒಬ್ಬ ವ್ಯಕ್ತಿಗೆ ಬೇರೆ, ಒಂದು ಕುಟುಂಬಕ್ಕೆ ಚಾರ್ಜಸ್ ಬೇರೆ, ಲೀಗಲಿ ಮ್ಯಾಟರ್ಸ್ಗೆ ಬೇರೆ. ಲೀಗಲಿ ಮ್ಯಾಟರ್ಸ್ ಅಲ್ಲಿ ಸಾವಿರಾರು ರೂಪಾಯಿ ಚಾರ್ಜಸ್ ಇರುತ್ತೆ. ಹಾಗೆ ಆಯಾ ವಿಷಯಗಳಿಗೆ ಅನುಗುಣ ಅನುಗುಣವಾಗಿ ಚಾರ್ಜಸ್ ಇರುತ್ತೆ ಅವಶ್ಯವಾಗಿ. ಅದನ್ನು ನೀವು ಪೇ ಮಾಡಿ ನಿಮಗೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ಕಾಸ್ಟ್ಲಿ ಅನ್ಸಿದ್ರೆ ದಯವಿಟ್ಟು ನನಗೆ ಕರೆ ಮಾಡಬೇಡಿ. ನಿಮ್ಗೆ ಎಲ್ಲಿ ಉಚಿತವಾಗಿ ಲಭ್ಯ ಆಗುತ್ತೋ ಲೋಕದಲ್ಲಿ ಬೇಕಾದಷ್ಟು ಮಾರ್ಗಗಳಿದೆ, ಅದ್ರ ಬಗ್ಗೆ ನೀವು ಗಮನ ಹರಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.